ನಿಮಗೇನಾದರೂ ಎಕ್ಸ್ಪೀರಿಯನ್ಸ್ ಆಯಿತಾ, ಲೈಕ್ ನೆಗೆಟಿವ್ ವೈಬ್ಸ್ದೇನಾದರೂ ಶೂಟ್ ಮಾಡುವಾಗ? ಯಾಕಂದರೆ ಎಲ್ಲ ಅಫ್ಕೋರ್ಸ್ ಶೂಟಿಂಗ್ ಮಾಡುವಾಗ ಒಂದು ಪಿನ್ ಡ್ರಾಪ್ ಸೈಲೆನ್ಸ್ ಇರುತ್ತೆ, ಯಾರೂ ಮಾತಾಡೋ ಹಾಗಿಲ್ಲ, ಸೈಲೆಂಟಾಗಿರಬೇಕು. ಆದರೆ ಇಲ್ಲಿ ಏನಾದರೂ ಒಂದು ರೀತಿ ಸೌಂಡ್ ಆದರೂ ಹಾರರ್ Movie ಶೂಟ್ ಮಾಡ್ತಿರೋದ್ರಿಂದ ನಿಮಗೆ ಓ ಏನೋ ಇರ್ಬೋದೇನೋ ಅಂತ ಅನ್ನಿಸ್ಬಿಡುತ್ತೆ. ಆ ಥರದ್ದೆಲ್ಲ ಏನಾದರೂ ಆಯಿತಾ?
ಸಿ, ಇದನ್ನು ಎಷ್ಟರ ಮಟ್ಟಿಗೆ ನಾವು ಒಂದು ನೆಗೆಟಿವಿಟಿ ಅಂತೂ ಸ್ಟಾರ್ಟ್ ಆಗುತ್ತೆ ಎಲ್ಲೋ ಒಂದು ಕಡೆ ಅಂತ ನನಗನ್ಸುತ್ತೆ. ಅದನ್ನು ನಾವು ಆಮೇಲೆ ತಮಾಷೆಯಾಗಿ ನಕ್ಕೊಂಡು ಇದು ಮಾಡ್ತೀವಿ. ನಾವೇನು ಮಾಡಿದ್ವಿ, ಅಲ್ಲಿ ಒಂದು ಹೆಣ ಒಂದು ಸಿಗಬೇಕು, ಒಂದು ಅಸ್ಥಿಪಂಜರ ಸಿಗಬೇಕು ಅಂತ ಅಲ್ಲಿ ಅಗಿಬೇಕು ಅಂತ ಆ ಮನೆ ಪಕ್ಕದಲ್ಲಿ ಅಥವಾ ಮನೆ ಒಳಗಡೆ ಅಂತ ಅಗದ್ಬಿಟ್ವಿ. ಬಟ್ ತೀರಾ ಲೇಟ್ ಆಗ್ತಾಯಿದೆ, ಆಗಲ್ಲ ಅಂಥೇಳಿ ಅದನ್ನು ಅಲ್ಲಿ ಹಂಗೆ ಬಿಟ್ಟು ಬಂದ್ಬಿಟ್ವಿ. ಅಲ್ಲಿ ಮನೆಯವ್ರು ಹೇಳಿದ್ರು, ನೀವು ಹಂಗೆ ಅಗದ್ಬಿಟ್ಟು ಹಂಗೆ ಬಿಡಬಾರ್ದು ಅದನ್ನು, ಅದ್ರಲ್ಲಿ ಏನಾದರೂ ಹಾಕಿ ಕ್ಲೋಸ್ ಮಾಡಿಬಿಡ್ಬೇಕು, ಯಾವುದೇ ಜಾಗನೂ ನೀವು ಅಗದ ಮೇಲೆ ಅದನ್ನು ಹಂಗೆ ಇದು ಮಾಡಬಾರ್ದು ಅಂತೇಳಿ. ಇವಾಗ ಲೇಟ್ ಆಗಿಬಿಟ್ಟಿದೆ, ಇಡೀ ಯೂನಿಟೇ ಹೊರಟೋಯ್ತು. ಈಗ ಬಂದಿರೋದು ನಮ್ಮ ಅಸೋಸಿಯೇಟ್ಸು, ನಾವು ಒಂದು 3-4 ಜನ, ಒಂದು 6 ಜನ ಹೋಗೋಣ. ಎಲ್ರಿಗೂ ಒಂಥರ ಹೆಂಗೆ ಹೋಗ್ತೀರಾ ಅಲ್ಲಿ, ಅದನ್ನೇನಾದರೂ ಒಂದು ಇದು ತಗೊಂಡೋಗ್ರಿ, ಆರೆ ಪಿಕಾಸಿ ಗುದ್ಲಿ ಅದೆಲ್ಲ ತಗೊಂಡೋಗಿ ಅದು ಮಣ್ಣನ್ನು ಮುಚ್ಚೋಕ್ಕೆ ಇದು ಮಾಡ್ಕೊಳ್ಳಿ ಅಂಥೇಳಿ. ಆ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ನಾವು ಆ ಮನೆಯಿಂದ ಹಿಡಿದು ಅದು ಸ್ವಲ್ಪ ಎಸ್ಟೇಟ್ ಒಳಗಡೆ ಇರೋದು ಆ ಮನೆ. ಸೊ ಆ ಮನೆವರೆಗೂ ನಡ್ಕೊಂಡು ಹೋಗುವಾಗ ಪ್ರತಿಯೊಬ್ಬರೂ ಹಿಂದೆ ತಿರುಗಿ ನೋಡೋಕೆ ಹೆದರ್ಕೊಂಡಿದ್ದೀವಿ. ಟಾರ್ಚ್ ಲೈಟ್ ಇದೆ, ಮೊಬೈಲ್ ಇದೆ, ಮೊಬೈಲಲ್ಲಿ ಸಿಗ್ನಲ್ ಇದೆ, ನಾವು ಯಾರಿಗೆ ಬೇಕಾದರೂ ಫೋನ್ ಮಾಡ್ಬೋದು. ಆದರೂ ಒಂದು ಹೆದರಿಕೆ ಆಗುತ್ತೆ. ಆ ಪಾಯಿಂಟಲ್ಲಿ ನಾವೆಲ್ಲ ಮೊಬೈಲ್ ಟಾರ್ಚ್ ಹಾಕ್ಕೊಂಡು ಒಬ್ಬೊಬ್ಬರು ಏನೇನೋ ಮಾತಾಡ್ಕೊಂಡು ಬಂದಿದ್ದೀವಿ. ಅದನ್ನು ಕ್ಲೋಸ್ ಮಾಡಿ ಬಂದ್ವಿ. ನೆಕ್ಸ್ಟ್ ಡೇ ಮಾಡಿ ಶೂಟಿಂಗ್ ಮಾಡಿ ಬಂದಿದ್ದೀವಿ. ನೆಕ್ಸ್ಟ್ ಡೇ ಶೂಟ್ ಮಾಡಬೇಕು. You will not believe me, next day ಬೆಳಗ್ಗೆ ಒಂದು ಗಲಾಟೆ ಆಗುತ್ತೆ ಅಲ್ಲಿ. ಯಾರೋ ಟೆಕ್ನಿಷಿಯನ್ಗೆ ಇನ್ನೊಬ್ರಿಗೆ, ಇವ್ನು ನನಗೆ ಸರಿಯಾಗಿ ಇದು ಮಾಡಲಿಲ್ಲ, ಅವ್ರು ಇದು ಮಾಡಲಿಲ್ಲ ಅನ್ನೋ ಒಂದು ಗಲಾಟೆ ಆಗುತ್ತೆ. ಆ ಗಲಾಟೆನ ಸಂಭಾಳಿಸಿ ತಮಾಷೆ ಮಾಡಿದ್ಮೇಲೆ ಆಮೇಲೆ ಎಲ್ಲರೂ ನಗ್ನಗ್ತಾನೆ ಇದು ಮಾಡಿದ್ರು. That but ಎಲ್ಲೋ ಒಂದು ಕಡೆ ಒಂದು ನೆಗೆಟಿವ್ ವೈಬ್ ಶುರುವಾಗಿತ್ತು. ಆಮೇಲೆ ನಾವು ಏನೋ ಒಂದು ಕನೆಕ್ಟಿವಿಟಿ ಮಾಡ್ತೀವಿ, ಶಾರ್ಟ್ ತೊಗೊಳ್ತೀವಿ, ಅಲ್ಲಿ ಸಡನ್ನಾಗಿ ನಮ್ಮ ಮಾನಿಟ್ರ್ ಸ್ವಿಚ್ ಆಫ್ ಆಗಿಬಿಡೋದು. ಆಮೇಲೆ ನಾವು ಏನು ಅಂದ್ಕೊಂಡಿರ್ತೀವಿ ಅದು ನಾವು ಇಲ್ಲೇ ಮಾಡಬೇಕಿತ್ತಲ್ಲ, ಅವ್ರು ಯಾಕೆ ರೆಡಿ ಇಲ್ಲ ಇನ್ನೊಂದು ಅಂತ ನೋಡಿದ್ರೆ, ಇಲ್ಲ ಸರ್ ಅವರು ಇಲ್ಲೇ ನೀವು ಹೇಳಲೇ ಇಲ್ಲ ಅನ್ನೋದು ಕನ್ಫ್ಯೂಷನ್ಸು. ಸಿ, ನಾವು ಹೇಳಿದ್ದೀವಿ, ಅವ್ರು ಯಾರೋ ಇನ್ನೂ ಹೇಳಲಿಲ್ಲ ಅನ್ನೋದು, ಅಲ್ಲಲ್ಲೇ ಕನ್ಫ್ಯೂಷನ್ಸ್ ಹುಟ್ಟಾಕೊಳ್ಳೋದು. ಏನೋ ಒಂದು ನಮಗನ್ಸೋದು ಇಲ್ಲಿ ಬೇಡ ನಾವು ಶೂಟಿಂಗ್ ಮಾಡೋದು, ಹೊರಟೋಗೋಣ ಅನ್ನೋಷ್ಟ್ರ ಮಟ್ಟಿಗೆ ಅದು ನೆಗೆಟಿವಿಟಿ ಅನಿಸುತ್ತೆ. ಸೊ ಬಟ್ ಅದನ್ನು ಮೀರಿ ನನಗನ್ಸೋದು ಯಾವುದೇ ಒಂದು ಹೆದರಿಕೆಯ ಸನ್ನಿವೇಶ ಇದ್ರೂ ಆ ಹೆದರಿಕೆನ ಮೀರಿ ಅದನ್ನು ಜಯಿಸಿ ನಿಂತ್ಕೊಳ್ಳೋನು ನಿಜವಾದ ಮನುಷ್ಯ ಆಗ್ತಾನೆ. ಅಂದರೆ ಎಲ್ಲರಿಗೂ ಎಲ್ಲರ ಲೈಫಲ್ಲೂ ಆ ಥರದ್ದೊಂದು ಬರುತ್ತೆ. ಈಗ ನನಗೇನೋ ಒಂದು ಎಕ್ಸಾಮ್ ಹೆದರಿಕೆ ಇರುತ್ತೆ, ಎಕ್ಸಾಮ್ ಬರೆದು ಬಂದ ಮೇಲೆ ಅದನ್ನು he will win over that fear, ಚೆನ್ನಾಗಿ ಬರೀತಾನೆ ಅವನು. ಸೊ ಆ ಥರ ಯಾವುದೋ ಒಂದು ಹೆದರಿಕೆ ಆಗುತ್ತೆ. ಬಾತ್ರೂಮ್ ನಾನು ಹೇಳ್ದಲ್ಲ, ಈಗ ಈ ಮೇಲ್ಗಡೆ ಕೋಣೆಗೆ ಹೋಗೋಕ್ಕೆ ಭಯ ಆಗುತ್ತೆ ಅಂಥೇಳಿ ಮೇಲ್ಗೆ ಅಲ್ಲಿ ಈಗ ಸುಮಾರು ನಾವು ಆಗ ದ್ವೀಪ ಮಾಡೋವಾಗಲೂ ನಮಗೆ ಅಲ್ಲಿ ಒಂದು ಇದಾಗ್ತಾಯಿತ್ತು. ಯಾರ್ದೋ ಮನೆ ಒಳಗಡೆ ಮೇಲ್ಗಡೆ ಶೂಟ್ ಮಾಡಿದಾಗ ಆ್ಯಟಿಕ್ ಅಂತೀವಲ್ವ, ಮೇಲ್ಗಡೆ ಅಲ್ಲಿ ಅಟ್ಟದ ಮೇಲೆ ಅಲ್ಲಿ ಅಟ್ಟದ ಮೇಲೆ ಹತ್ಕೊಂಡು ಹೋಗೋಕ್ಕೇ ಒಂದು ಸೆಪ್ರೇಟ್ ಇದು ಮೆಟ್ಲಿರುತ್ತೆ. ಅಲ್ಲಿ ಹೋಗಿ ಮಲಗಿದ್ರೆ, ನಮ್ಮ ಸರ್ ಅವಿನಾಶ್ ಅವರು ಆರ್ಟಿಸ್ಟ್ ಅಲ್ಲಿ ಅವರಿದ್ದರು, ಅವರು ಹೇಳ್ತಾಯಿದ್ರು ಅಲ್ಲಿ ಏನೋ ಒಂದು ಇಲ್ಲಿ ಪ್ರೆಸ್ ಮಾಡ್ದಂಗೆ ಎದೆ ಮೇಲೆ ಪ್ರೆಷರ್ ಬಂದಂಗೆ ಆಗುತ್ತೆ ಅಂತ. ಅದು ಏನಾಗುತ್ತೆ, ತುಂಬ ವರ್ಷಗಳ ಇಂದ ಆ ಮನೆಗಳು ಕಟ್ಟಿರ್ತಾರಲ್ಲ, 100-150 ವರ್ಷ, ಆ ಪ್ರೆಷರೇ ಹಂಗಿರುತ್ತೆ. ಆ್ಯಂಡ್ ಸಣ್ಣ ಸಣ್ಣ ಸೌಂಡ್ ಮಾಡುತ್ತೆ ಆ ಮರದ ಈ ಜೋಡಣೆ ಇರುತ್ತಲ್ಲ, ಅದು ಕಿರ್ರ್ ಕಿರ್ರಕ್ ಅಂತ ಏನೋ ಒಂದು ಚಿಕ್ಕ ಸೌಂಡ್ಗಳು ಮಾಡುತ್ತೆ. ಆಮೇಲೆ ಅಲ್ಲಿ ಮಲಗಿದಾಗ ನಮಗೆ because of the pressure ಜಾಸ್ತಿ ಗಾಳಿ ಆಡಲ್ಲ ಅಲ್ಲಿ, ಆ ಪ್ರೆಷರಲ್ಲಿ ನಮಗೇನೋ ಎದೆ ಒತ್ತರ್ದಂಗೆ, ಅದಕ್ಕೆ ಒಬ್ಬೊಬ್ಬರೇ ಮಲಗಲ್ಲ ಎಷ್ಟೋ ಸತಿ. <laughs> ಸಾರಿ, ಆ ಥರದ್ದು ಎಕ್ಸ್ಪೀರಿಯನ್ಸಸ್ಸು ಆ ಟೈಮಲ್ಲಿ. ಸೊ ಇದೆಲ್ಲ ಎಕ್ಸ್ಪೀರಿಯನ್ಸ್ ನನಗಿದ್ದಾಗ ನಾನು ಆ ಥರದ್ದೆಲ್ಲ ಹೋಗಿ, ನಾವು ವಿರಾಜಪೇಟೆಯಲ್ಲಿ ಮಾಡಿದ್ದೀವಿ, ಮೂಡಿಗೆರೆಯಲ್ಲಿ ಮಾಡಿದ್ದೀವಿ. ಆ ಸೀನಿಕ್ ಬ್ಯೂಟಿ ತುಂಬ ಚೆನ್ನಾಗಿರುತ್ತೆ, ಅದ್ರ ಮಧ್ಯೆ ಹಾರರ್ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂತ ಅನಿಸ್ತು.
ಸರ್, ಈಗ ನಟನೆ ಮಾಡೋದು ಒಂದು ಜವಾಬ್ದಾರಿ ಆದರೆ ಮತ್ತೊಂದು ಜವಾಬ್ದಾರಿ ನಿರ್ದೇಶನ ಮಾಡೋದು, ಮತ್ತೊಂದು ಜವಾಬ್ದಾರಿ ನಿರ್ಮಾಣ ಮಾಡೋದು. ನೀವು ಮೂರೂ ಜವಾಬ್ದಾರಿಗಳನ್ನ ನಿಮ್ಮ ಹೆಗಲ ಮೇಲೆ ಹಾಕ್ಕೊಂಡು ಕೆಲಸ ಮಾಡಿದ್ದೀರ ಈ ಸಿನಿಮಾಗೆ. ಸೊ ಈಗ ನಟನೆ, ನಿರ್ದೇಶನ ಜೊತೆಗೆ ನಿರ್ಮಾಣದ್ದು ದೊಡ್ಡ ಜವಾಬ್ದಾರಿ ಅಂತ ಹೇಳ್ಬೋದು ಸದ್ಯಕ್ಕೆ ಈಗ ಹೇಳೋದಾದರೆ.
ಹೌದು ಹೌದು
ಯಾಕಂದರೆ ಈಗ ಬಂಡವಾಳ ಹಾಕಿದ ದುಡ್ಡು ವಾಪಸ್ ಬರ್ತಾ ಇಲ್ಲ ಯಾರಿಗೂ.
ಹೌದು
ಯಾಕಂದರೆ ವಾರಕ್ಕೆ 12 ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ, 4-5 ಸಿನಿಮಾಗಳು ಇವಾಗ ನಾಳೆನೇ 4-5 ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ.
ಹೌದು.
ಸೊ ಆ್ಯಸ್ ಎ ನಿರ್ಮಾಪಕರಾಗಿ ಇವತ್ತು ಒಬ್ಬ ಆಡಿಯನ್ಸ್ನ ಕರ್ಕೊಂಡು ಬರೋದು ಎಷ್ಟು ಕಷ್ಟ, ಮತ್ತು ಒಂದು ಸಿನಿಮಾನ ಥಿಯೇಟರ್ನಲ್ಲಿ ರಿಲೀಸ್ ಮಾಡೋದು ಎಷ್ಟು ಕಷ್ಟ ಆಗ್ತಿದೆ ಸರ್ ಆ್ಯಕ್ಚುಲಿ?
ನೀವು ಹೇಳ್ದಾಗೇ ಒಬ್ಬ ನಿರ್ದೇಶಕನಾಗಿ ನಟನಾಗಿ ನಾನು ಕ್ರಿಯೇಟಿವ್ ಆಗಿ ಏನೋ ಒಂದು ಸಿನಿಮಾ, ಈಗ ನನಗೆ ಹಾರರ್ ಜಾನರ್ ಇಷ್ಟ ಆಯಿತು, ನಾನೊಂದು ಕತೆ ಬರೆದಿದ್ದೆ, ಅದನ್ನು ತೆರೆ ಮೇಲೆ ತರಬೇಕು, ಜನಗಳನ್ನ ಹೆದರಿಸಬೇಕು, ಜನಗಳಿಗೆ ಆ ಹೆದರಿಕೆಯ ಒಂದು ಥ್ರಿಲ್ ಸಿಗಬೇಕು, ಅದು ಥಿಯೇಟ್ರಲ್ಲೇ ಬಂದು ಆಗಬೇಕು ಅನ್ನೋದೊಂದು ಇದು ಆ ಕಾನ್ಸೆಪ್ಟು. ಸೊ ಅದಕ್ಕೆ ಒಬ್ಬ ನಿರ್ದೇಶಕನಾಗಿ ನಾನು ಏನೇನು ಮಾಡಬೇಕು, ನಾನು ಈಗ ಏನು ಆರ್ಯ ಆಗಿ ಕಾಣಿಸ್ಕೊಂಡಿದ್ದೆ, ಜೊತೆ ಜೊತೆಯಲ್ಲಿ ಹಲವಾರು ಪಾತ್ರಗಳನ್ನ ಮಾಡಿದ್ದೀನಿ. ಆದರೆ ಡಾಕ್ಟರ್ ಪಾತ್ರ ಯಾವತ್ತೂ ನಾನು ಆನ್ ಸ್ಕ್ರೀನ್ ಮಾಡಿರಲಿಲ್ಲ. ಸೊ ಇಲ್ಲಿ ಡಾಕ್ಟರ್ ಸೂರ್ಯ ಆಗಿ ಕಾಣಿಸ್ಕೊಳ್ತೀನಿ. ಸೊ ಯಾವುದನ್ನು ಇಂಥ ಏನೋ ಭೂತ ಪ್ರೇತ ಯಾವುದನ್ನು ನಂಬದೇ ಇರೋಂಥ ಒಬ್ಬ ವ್ಯಕ್ತಿ, ದೇವ್ರನ್ನೂ ಸಹ ಅಷ್ಟಕ್ಕಷ್ಟೇ, ದೇವ್ರನ್ನೂ ನಂಬ್ತಾನೆ ಇಲ್ವೋ ಅನ್ನೋ ಅಷ್ಟು ಕ್ಯಾರೆಕ್ಟ್ರು, ಆ ಥರದ ಕ್ಯಾರೆಕ್ಟ್ರು. ಸೊ ಆ ಪಾತ್ರ ನನಗೆ ಇಷ್ಟ ಆಯ್ತು, ನಾನು ಮಾಡೋಣ ಅದನ್ನು ಅಂತೇಳಿ ನಾನು ಮಾಡಿದೆ. It is challenging for me also ಈ ಥರದ್ದೊಂದು ಇದರಲ್ಲಿ ಅಂತೇಳಿ ಸಬ್ಜೆಕ್ಟಲ್ಲಿ. ಸೊ ಇದು ನಿರ್ದೇಶಕನಾಗಿ ಓಕೆ, ನಾನು ಇದನ್ನು ಇಲ್ಲಿವರೆಗೂ ಮಾಡದೇ ಇರೋಂಥ type of shots, realistic shots ಇದನ್ನು ತೊಗೊಳ್ಳೋಣ ಅಂತೇಳಿ. ನೀವು ಹೇಳಿದಾಗೆ the most difficult and challenging part ಒಬ್ಬ ನಿರ್ಮಾಪಕನಾಗಿ. ಈಗ ನಾನು ನೋಡಿದ ಹಾಗೇ ಸೂಪರ್ ಸ್ಟಾರ್ಸು ಒಂದು ಮಟ್ಟದ ಒಂದು ಆಡಿಯನ್ಸನ್ನು ಥಿಯೇಟ್ರಿಗೆ ಕರೆಸೋ ಅಂಥ ಸೂಪರ್ ಸ್ಟಾರ್ಸ್. ಸೊ ಆವಾಗ ಅವ್ರಿಗೆಲ್ಲ ಏನಾಗುತ್ತೆ, Theatre ಇಂಥ ಸಿನಿಮಾ ಬರ್ತಾ ಇದೆ ಅಂದಾಗಲೇ ಜನಕ್ಕೆ ಗೊತ್ತಿರುತ್ತೆ, ಜನ ಬರ್ತಾರೆ, ನೋಡ್ತಾರೆ, ಫಿಲಮ್ ಚೆನ್ನಾಗಿದ್ದರೆ ಚೆನ್ನಾಗಿ ಡೆಫಿನೆಟ್ಲಿ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಏನಿದೆಯಲ್ಲ, ನಾವು ಹೀರೋಸು ನಾವೆಲ್ಲ ಪ್ಲ್ಯಾನ್ ಮಾಡೋವಾಗಲಿ ನಿರ್ಮಾಪಕರಿಗೆ ಅವ್ರು ಹಾಕ್ಕೊಂಡು ಮಾಡೋವಾಗಲೇ ಈಗ ಆಡಿಯನ್ಸ್ನ ಥಿಯೇಟ್ರಿಗೆ ಕರ್ಸೋದೇ ಒಂದು ದೊಡ್ಡ ಟಾಸ್ಕು. ಸೊ ಅಂಥ ಒಂದು ಆ್ಯಂಡ್ ಎಸ್ಪೆಷಲಿ ಈಗ ತಮಿಳು, ತೆಲುಗು, ಇಂಗ್ಲೀಷು ಎಲ್ಲ ಬರ್ತಾಯಿದೆ. OTTಲಿ ಜನ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಎಸ್ಪೆಷಲಿ ಕೋವಿಡ್ ಆದಮೇಲಂತೂ ಜನಗಳಿಗೆ ಕೋವಿಡಿಂದ ಆ ಸಿಚುವೇಶನಲ್ಲಿ ಕಂಫರ್ಟ್, ಎಲ್ಲರ ಮನೆಯಲ್ಲೂ ಒಂದು ಸರೌಂಡ್ ಸಿಸ್ಟಮ್ ಇದೆ, ಒಂದು ದೊಡ್ಡ TV ಇದೆ, ಮನೆಯಲ್ಲೇ ಕೂತ್ಕೊಂಡು ನೋಡ್ತೀವಿ ಅನ್ನೋರನ್ನ ಹೇಗೆ Theatre ಕರ್ಸೋದು ಅನ್ನೋ ದೊಡ್ಡ ಜವಾಬ್. ಅದಕ್ಕೆ ಮಾರ್ಕೆಟಿಂಗ್ ಮಾಡಬೇಕು. ಅದಕ್ಕೆ ಹಣ ಇಲ್ಲದೆ ತಿರುಗಿ ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ. ಈಗ ನಾನು ಈ ಸಿನಿಮಾನ ಮಾಡಿ ಪ್ರಮೋಟ್ ಮಾಡೋಕ್ಕಾಗಲಿ ಇನ್ನೊಂದಕ್ಕಾಗಲಿ ತುಂಬ ಕಷ್ಟಪಡ್ತಾ ಇದ್ದೀನಿ. ಹಂಗಾಗಿ it is ಅಂದರೆ word of mouth publicity is the best publicity. Picture release ಆಗಿ ಚೆನ್ನಾಗಾಗಿದೆ ಅಂತಂದರೆ, ಬಟ್ ರಿಲೀಸ್ ಆಗಿದೆ ಅಂತ ಜನಕ್ಕೆ ಗೊತ್ತಾಗಬೇಕಲ್ಲ, ಅದು ಮಾಧ್ಯಮದ ಮುಖಾಂತರ ಗೊತ್ತಾಗಬೇಕು, ಜನಗಳ ಮುಖಾಂತರ ಅಂದರೆ ಈ ಥರ ಸ್ಪ್ರೆಡ್ ಆಗಬೇಕು, ಸೋಷಿಯಲ್ ಮೀಡಿಯಾ ಥ್ರೂ. ಇದು ತುಂಬ ದೊಡ್ಡ ಟಾಸ್ಕ್ ಆಗಿದೆ. ಆ್ಯಂಡ್ ನಿರ್ಮಾಪಕರಿಗೆ ಇನ್ವೆಸ್ಟ್ ಮಾಡಿದಾಗ ಒಬ್ಬ, ಫಾರ್ ಎಕ್ಸಾಂಪಲ್ ನಾನು ಹೇಳೋದು, ನಿರ್ಮಾಪಕನಾಗಿ ನಾನು ಹೇಳಬೇಕು ಅಂತಂದರೆ, ಕಲಾವಿದರ ಒಂದು ಸಂಭಾವನೆ ಇರ್ಬೋದು, ಯಾರು ಸ್ಟಾರ್ ನಟರ ಒಂದು ಸಂಭಾವನೆ ಇರ್ಬೋದು, ಅದನ್ನು ಕೊಟ್ಟು ಪ್ಲಸ್ ನಾನು ಇಂತಿಂಥ ಕಲಾವಿದರನ್ನ ಹಾಕ್ಕೋಬೇಕು, ಅವ್ರನ್ನ ಏನೋ ಎಂಟೈರ್ ಟೆಕ್ನಿಷಿಯನ್ಸು, ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ಗೆ ಒಳ್ಳೆ ದೊಡ್ಡ ಪೇಮೆಂಟ್ ಕೊಡಬೇಕು. ಅದಾದಮೇಲೆ ಸಹ ಕಲಾವಿದರು, ಆಮೇಲೆ post production, re recording, music direction ಅವ್ರು ಮಾಡಿರ್ತಾರೆ, ಅವ್ರಿಗೆ DI ಆಗಿರ್ಬೋದು, ಎಲ್ಲ ಮುಗಿಸಿ ರಿಲೀಸ್ ಹಂತಕ್ಕೆ ಬರೋ ಅಷ್ಟರಲ್ಲಿ, ಅಂದರೆ ಈಗ ಮನೆ ಫಿನಿಶಿಂಗ್ ಬಂದಾಗ ಎಷ್ಟು ಸುಸ್ತು ಹೊಡೆದ್ಬಿಟ್ಟಿದ್ವಿ ಆ ಥರ. ಬಟ್ ಆ ಸ್ಟೇಜಲ್ಲೇ ಅತಿ ಹೆಚ್ಚು ಒತ್ತು ಕೊಡಬೇಕಾಗಿರೋದು, ಅದು ತುಂಬ ಕಷ್ಟ ಆಗುತ್ತೆ. I think it's as a team ನಾವು ವರ್ಕ್ ಮಾಡಿದಾಗ, ಫಾರ್ ಎಕ್ಸಾಂಪಲ್ ಇದನ್ನೆಲ್ಲ ಕೂತ್ಕೊಂಡು ನಿರ್ಮಾಪಕರು, ಈಗ ಹತ್ತತ್ತು ಪಿಕ್ಚರ್ ಬರ್ತಾನೆ ಇದೆ, 100 ಪಿಕ್ಚರು ಬಾಕಿ ಇದೆ ರಿಲೀಸ್ ಆಗೋಕ್ಕೆ. ಹಾಗಾಗಿ ಯಾರೋ ಒಂದು ಐದೈದು ಹತ್ತತ್ತು ಪಿಕ್ಚರ್ ಬರಲೇಬೇಕಾಗಿದೆ, ಬೇರೆ ವಿಧಿ ಇಲ್ಲ. ಸೊ ಹಂಗಾಗಿ I think ನಿರ್ಮಾಪಕರು, ನಾಯಕ ನಟರು ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿದ್ರೆ ಇದಕ್ಕೇನಾದರೂ ಒಂದು I think ದಾರಿ ಸಿಗ್ಬೋದು. ಅಂದರೆ ಇಷ್ಟು ಸಿನಿಮಾ ಓಕೆ, ಒಂದು 5-6 ಸಿನಿಮಾ, ನೆಕ್ಸ್ಟ್ ಮಿಕ್ಕಿದ್ದು ಬರೋ ವಾರ ಬರೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ರೆ, planning as a team effort, ಈಗ ಒಂದು ಟೀಮಾಗಿ ನಾವು ಕೆಲಸ ಮಾಡ್ತಾ ಇರ್ತೀವಿ, ಅದೇ ಟೀಮ್ ಎಫರ್ಟ್ನ ರಿಲೀಸ್ಗೂ ಕೂಡ ಹಾಕಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಡೆಫಿನೆಟ್ಲಿ ಆವಾಗ ಜನಗಳಿಗೂ ಒಂದು ಮನೋರಂಜನೆ ಬೇಕೇ ಬೇಕು. ಮನೇಲಿ ಕೂತು ಎಷ್ಟೇ ಆದರೂ, ನೀವು ಮನೇಲಿ ಎಷ್ಟೇ OTT ಇದ್ರೂ, ಈಗ ಹಾರರ್, ಆಮೇಲೆ ದೊಡ್ಡ ಆ್ಯಕ್ಷನ್ ಸಿನಿಮಾಸ್, ಆ್ಯಕ್ಷನ್ ಸಿನಿಮಾ ಅಂದ ತಕ್ಷಣ ದೊಡ್ಡ ಪರದೆ ಮೇಲೆ ನೋಡಿದ್ರೇ ಮಜಾ ಬರೋದು. ಅದೇ ರೀತಿ ಹಾರರ್ ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರೇ ಆ ಮಜಾ ಸಿಗೋದು. ಸೊ ಹಾಗಾಗಿ ಒಬ್ಬ ನಿರ್ಮಾಪಕನಾಗಿ ನಾನು ಹೇಳೋದು, ಒಬ್ಬ ಕಲಾವಿದನಾಗಿ ಬಂದವನು ಇವತ್ತು ನಿರ್ಮಾಪಕನಾಗಿದ್ದೀನಿ, ನನಗೆ ಜನಗಳು ಸಹ ಏನೋ ಸಪೋರ್ಟ್ ಮಾಡಿ ಒಂದು ಈ ಸಿನಿಮಾನ ಬಂದು ನೋಡಿ ಗೆಲ್ಲಿಸಿದ್ರೆ, ಒಬ್ಬ ನಿರ್ಮಾಪಕನಾಗಿ ನಾನು ಹೇಳೋದು, ಈ ಥರದ್ದು ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ, ಸಾಕಷ್ಟು ನಾವೆಲ್ಸ್ನ, ಕಾದಂಬರಿಗಳನ್ನ ಆಧಾರವಾಗಿ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ಆಸೆ ಇರುತ್ತೆ. ಅದು ಯಾವುದನ್ನು ಮಾಡೋಕ್ಕೆ ಆಗಲ್ಲ ಇಲ್ಲದೇ ಇದ್ದರೆ. ಸೊ ಈ ರೀತಿ ಜನಗಳು ಬಂದು ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ನಿರ್ಮಾಪಕನ ನಾನು ಅದನ್ನೇ ಜನಗಳಿಗೆ ಕೇಳೋದು, ಬಂದು ಈ ಸಿನಿಮಾನ ನೋಡಿ ಗೆಲ್ಲಿಸಿದ್ರೆ, ಒಬ್ಬ ಕಲಾವಿದನ್ನ ಗೆಲ್ಲಿಸಿದ್ರೆ.